ಇವತ್ತು ನಾನು ತೋರ್ಸಕ್ ಹೋಗ್ತಿರೋ ಪ್ಲೇಸ್ ಯಾವ್ದಪ್ಪ ಅಂದ್ರೆ ಶ್ರೀರಾಮಚಂದ್ರ, ಗಾಳಿಪಟ, ಹಾಗೆ ಯುಗಪುರುಷ ಎಲ್ಲ ಮೂವಿಗಳು ಇಲ್ಲೇ ಶೂಟ್ ಆಗಿದ್ದು. ಆ ಪ್ಲೇಸ್ನ ನೋಡ್ಕೊಂಡು ಬರೋಣ. ಆಮೇಲೆ ಶ್ರೀರಾಮಚಂದ್ರ ಮೂವಿಲಿ ಆ ರವಿಚಂದ್ರನು ಬಿದ್ದು ಸಾಯಿಸ್ತಾರೆ ಗೊತ್ತಾ, ಅದೇ ಅದೇ ಬಿದ್ದಲ್ಲ, ಬೀಳ್ಸಿ ಸಾಯಿಸ್ತಾರೆ ಗೊತ್ತಾ, ಆ ಪ್ಲೇಸ್ನ ತೋರಿಸ್ತೀನಿ ಬನ್ನಿ ಇವತ್ತು. ಇವೆಲ್ಲ ಗಾಳಿಪಟ ಇಲ್ಲೆಲ್ಲ ಆಗಿದೆ ಗೊತ್ತಾ, ಗಾಳಿಪಟ ಗಣೇಶ್ ಎಲ್ಲ ನಡ್ಕೊ ಬರ್ತಾನೆ, ಸೀನ್ ಎಲ್ಲ ಇಲ್ಲೇ ಇಲ್ಲೇ ಆಗಿರೋದು. ಆಮೇಲೆ ಆ ಪ್ರಕಾಶ್ ರೈದು ನಾನು ಮತ್ತೆ ನನ್ನ ಕನಸು ಮೂವಿ ಎಲ್ಲ ಇಲ್ಲೇ ಇಲ್ಲೇ shooting ಆಗಿರೋದು. ಇದು ಹೆಂಗೆ ಅಂದ್ರೆ ಒಂಥರ ನಮಗೆ ಡೈಮಂಡ್ ತರ ಈ ಪ್ಲೇಸ್ ಎಲ್ಲ ನೋಡಿ, ಚೆನ್ನಾಗಿದೆ ಮಾತ್ರ. ನಮ್ಮ ಕರ್ನಾಟಕ ಅಷ್ಟು ಚೆನ್ನಾಗಿದೆ ನೋಡಿ. ಮನುಷ್ಯ ಕಾಲಿಡೋ ಕಡೆ ಒಂದು ಹುಲ್ಕಡ್ಡಿನೂ ಹುಟ್ಟಲ್ಲ ಅಂತಾರೆ. ಅಂದ್ರೆ ಇದೆಲ್ಲ ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಇಲ್ಲಿ ರಸ್ತೆ ಆಗ್ಲಿ ಇದನ್ನೆಲ್ಲ ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ ನೋಡಿ. ನೋಡಿ ಅಲ್ಲಿ ಅಲ್ಲೆಲ್ಲ ಫಾಲ್ಸ್ ಬರ್ತಾ ಇದೆ, ಅಲ್ಲೆಲ್ಲ ಫಾಲ್ಸ್ ಬರ್ತಾ ಇದೆ ನೋಡಿ, ಇಲ್ಲೆಲ್ಲ ಫಾಲ್ಸು. ಆಮೇಲೆ ಅಲ್ಲಿ ಅಲ್ಲೇ ನಡೆದಿದ್ದು ಇದು ಶ್ರೀರಾಮಚಂದ್ರ shooting ಇದೆಯಲ್ಲ, ಆ ರವಿಚಂದ್ರನೆಲ್ಲ ದೂಡಾಕ್ತಾರಲ್ಲ ಅದೇ ಪ್ಲೇಸಲ್ಲಿ. ಮೇಲ್ಗಡೆ ಕಾಣಿಸ್ತಿದೆಯಲ್ಲ ಗುಡ್ಡ, ಆ ಕಡೆ ಹೋದ್ರೆ ನೋಡಿ ಅಲ್ಲಿಂದ ತೋಟ ಇದೆ. ಅಂದ್ರೆ ಆ ಕಡೆ ಹೋದ್ರೆ ನಿಮಗೆ ಇದು ಬಲ್ಲಾಳರಾಯನ ದುರ್ಗನ ಕೋಟೆ ಸಿಗುತ್ತೆ. ಆಮೇಲೆ ಬಂಡಾಜೆಗೆಲ್ಲ ಹೋಗ್ಬೋದು ಆಚೆ, ಅಂದ್ರೆ ರಿಸ್ಟ್ರಿಕ್ಟೆಡ್ ಏರಿಯಾ, ಅಂದ್ರೆ ಫಾರೆಸ್ಟ್ ಅವರೆಲ್ಲ ಇರ್ತಾರೆ, ಆ ಕಡೆ ಎಲ್ಲ ಹೋಗಕ್ಕಾಗಲ್ಲ. ಇದೆಲ್ಲ ನಮ್ಗೆ ಏನಂದ್ರೆ ಒಂಥರ ಎಸ್ಟೇಟ್ ತೋಟ ಇದು ನೋಡಿ. ಇದೆಲ್ಲ ಟೀ ಸೊಪ್ಪು ನಮಗೆ. ಇಲ್ಲೆಲ್ಲ ನೋಡಿ, ಅಲ್ಲಿ ಚಿಕ್ಕ ಆ ಗುಡ್ಡದಿಂದ ಇಳಿಯೋದು ನಮಗೆ, ಅಂದ್ರೆ ಮಳೆ ಜಾಸ್ತಿ ಬೀಳುತ್ತಲ್ಲ, ಗುಡ್ಡದಲ್ಲಿ ನೀರು ಕೂರೋದ್ರಿಂದ ಆ ನೀರೆಲ್ಲ ಜಲ ಆಗಿ ಇಲ್ಲಿಗೆ ಬರುತ್ತೆ ನೋಡಿ. ಇದೊಂಥರ ತುಂಬಾ ಜನರಿಗೆ ಆಶ್ರಯ ಕೊಟ್ಟಿರೋ ಊರು ಅನ್ಬೋದು ಇದನ್ನ. ಮುಂದೆ ಹೋಗೋಣ ಬನ್ನಿ. ಮುಂದೆ ಹೋಗ್ಬಿಟ್ಟು ನಮ್ಗೆ ನೋಡಿ ಇಲ್ಲೆಲ್ಲ ನೀರೆಲ್ಲ. ನಮಗ್ ಬೇಕಾಗಿರೋ ಪ್ಲೇಸ್ ಯಾವುದು ಅಂದ್ರೆ ಈ ರವಿಚಂದ್ರನ್ ಅವ್ರನ್ನ ಶ್ರೀರಾಮಚಂದ್ರ ಮೂವಿಲಿ ದೂರ ಹಾಕ್ತಾರೆ ಗೊತ್ತಾ, ಆ ಮೂವಿ ಆ ಸೀನ್ನ ನಾನು ನಿಮ್ಗೆ ತೋರಿಸ್ತೀನಿ ಇವತ್ತು. ಸುಂದರಿ ಸುಂದರಿ ನಿನ್ನ ಸುಂದರ ಮೊಗದಲ್ಲೇನು ಚಿಂತೆ ಇದೆ ಎಂದು ನೋಡುತ್ತೀಯಾ, ಬಂತು ಬಂತು ನಂಗು ಬಂತು, ತುಂಬಾ ತುಂಬಾ ಆಸೆ ಬಂತು, ಕೇಳೇ ಇದು.
ಏನ್ ಮಾಡ್ತೀರ, ಆಡ್ ಭಾಷೆ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ನಮಗೆಲ್ಲ ಜಾಸ್ತಿ ಮಾತಾಡೋಕ್ಕೂ ಬರಲ್ಲ, ಹಂಗೆ ಅಡ್ಜಸ್ಟ್ ಮಾಡ್ಕೋಬೇಕು ನೋಡೋರು. ಒಂದು ಚೂರು ಮಿಸ್ ಆದ್ರೂ ಬೇರೆ ರೂಟಿಗೆ ಹೋಗ್ತೀವಿ ನಾವು. ಬೇರೆ ರೂಟ್ ಆದ್ರೆ ಏನಿಲ್ಲ, ಅದು ಯಾವ್ದೋ ಈ ತೋಟದ ಯಾವ್ದೋ ತೋಟದ ಬದಿ ಹೋಗ್ತೀವಿ ಅಷ್ಟೇ, ಇನ್ನೇನು ಇಲ್ಲ. ಬೇರೆ ಎಲ್ಲಿ ಹೋಗಕ್ಕೆ ಇನ್ನೆಲ್ಲಿದೆ, ಇಲ್ಲಿ ಇಲ್ಲೇ ಹೋಗ್ತೀವಿ ಅಷ್ಟೇ. ಆ ಗುಡ್ಡಕ್ಕೆ ಹೋಗ್ಬೇಕು ಒಂದ್ಸತಿ, ಏನ್ ಮಾಡೋದು ಒಬ್ನೇ. ನೋಡಿ ಇಲ್ಲೆಲ್ಲ ನೀರೆಲ್ಲ ಹೆಂಗ್ ಬರ್ತಾ ಇರುತ್ತೆ. ಇದಕ್ಕೆ ಹೇಳಿದ್ರಿ ಪ್ರಕೃತಿ ಮುಂದೆ ಏನಿಲ್ಲ, ನಾವು ಅನಾಚಾರ ಮಾಡಿದಷ್ಟು ಅದು ನಮ್ಮಿಂದ ಎಲ್ಲನೂ ಕಿತ್ಕೊಳ್ಳುತ್ತೆ. ಆದ್ರೆ ಇಲ್ಲೆಲ್ಲ ನೋಡಿ ಹೆಂಗಿದೆ ಅಂತ ನೋಡಿ, ಇಲ್ಲೆಲ್ಲ ನೀರು ಯಾವಾಗ್ಲೂ ಹರಿತಾ ಇರುತ್ತೆ. ನಾನ್ ನೋಡಿದ ಮಟ್ಟಿಗೆ ನೀರೆಲ್ಲ ಯಾವಾಗ್ಲೂ ಹರಿತಾ ಇರುತ್ತೆ ಈ ಊರಲ್ಲಿ. ಟ್ರ್ಯಾಕ್ಟ್ರಿ ಬಂತು, ಸೊಪ್ಪು ತಗೊಂಡು ಹೋಗ್ತಾ ಇದೆ ನೋಡಿ. ಹಾ, ಇಲ್ಲಿ ಶ್ರೀರಾಮಚಂದ್ರ shooting ಆಗಿದೆಯಲ್ಲ, ಶ್ರೀರಾಮಚಂದ್ರ ಮೂವಿ shooting ಆಗಿದೆಯಲ್ಲ ಅಲ್ಲಿಗೆ. ಹಾ ಅಲ್ಲ, ಅಲ್ಲಿ ಆ ಫಾಲ್ಸ್ ಇದೆಯಲ್ಲ ಅಲ್ಲಿಗೆ. ನಮ್ಗಳು ಪ್ರಾಬ್ಲಮ್ಮೇ ಇದೆ, ಏನ್ ಮಾಡ್ತೀರಾ, ಹೆಲ್ಮೆಟ್ ಹಾಕೊಂಡು ಹೋದ್ರೆ ಯಾವನು ಕಂಡುಹಿಡಿಯಲ್ಲ. ಹೆಲ್ಮೆಟ್ ತೆಗೆದ್ರೆ ನಮ್ಗೆ ಕ್ಯಾಮ್ರಾ ಇಡಕ್ಕಾಗಲ್ಲ, ಇದೇ ನಮ್ಮ ಪ್ರಾಬ್ಲಮ್ಮು. ನಾವು ಎಲ್ಲಿ ಇಲ್ಲ ಅಂದ್ರೆ ಟೂರಿಸ್ಟ್ ಅವ್ರು ಯಾರು ಜಾಸ್ತಿ ಬರಲ್ಲಲ್ಲ, ಎಲ್ಲಿ ಹೊರಟ ಅಂತ ಕೇಳೋದು ನಮ್ಮನ್ನ. ಏನು ಮಾಡಂಗಿಲ್ಲ, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಇಲ್ಲೆಲ್ಲ ಮೆಟ್ಲಿದೆ ನೋಡಿ, ಇಲ್ಲೆಲ್ಲ ಮೆಟ್ಲು ಹತ್ಕೊಂಡು ಹೋಗಿ ಟೀ ಸೊಪ್ಪೆಲ್ಲ ಕುಯ್ತಾರೆ. ಇಲ್ಲಿ ಅವ್ರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ, ನಿಜವಾಗ್ಲೂ ಹೇಳ್ತಾರಲ್ವಾ, ಇಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ, ಇಲ್ಲೆಲ್ಲ ತುಂಬಾ ಜನ ಹಾರ್ಡ್ ವರ್ಕ್ ಮಾಡ್ತಾರೆ. ಹಾರ್ಡ್ ವರ್ಕ್ ಮಾಡೋದ್ರಿಂದನೇ ಅವ್ರಿಗೆ ಅದೇ ತರ ಕೈ ತುಂಬ ಸಂಬಳನೂ ಸಿಗುತ್ತೆ. ಹಾಗೆ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ಫ್ಯಾಕ್ಟ್ರಿ ಕಡೆಯಿಂದ. ಒಂದು ಕಾರ್ಪೊರೇಟಲ್ಲಿ ಕೆಲಸ ಮಾಡೋಕ್ಕಿಂತ ಇಲ್ಲೊಂದು ಫ್ಯಾಕ್ಟ್ರಿ ಇದೆ, ಇಲ್ಲಿ ಬಂದು ಸೇರ್ಕೊಂಡ್ರೆ ಒಳ್ಳೆ ಸಂಬಳ ಕೊಡ್ತಾರೆ. ಹಾಗೆ ನಾವು ಓವರ್ ಟೈಮ್ ಮಾಡಿದ್ರೆ ಎಕ್ಸ್ಟ್ರಾ ಅಮೌಂಟು ಕೊಡ್ತಾರೆ. ಆದ್ರೆ ನಮ್ಮ ಕಾರ್ಪೊರೇಟಲ್ಲೆಲ್ಲ ಆ ಥರ ಇಲ್ಲ ಬಿಡಿ, ಗೊತ್ತಲ್ಲ ನಿಮ್ಗೆ. ಏನ್ ಮಾಡಿದ್ರು ಅವ್ರಿಗೆ ಎಷ್ಟು ಬೇಕಷ್ಟು ನಮ್ಮನ್ನು ದುಡ್ಸ್ಕೊಂತಾರೆ, ಆಮೇಲೆ ತೆಗ್ದ್ಬಿಟ್ಟು ಬಿಸಾಕ್ತಾರೆ. ಇದೇ ನೋಡಿ ನಮಗೆ ಶ್ರೀರಾಮಚಂದ್ರ ಮೂವಿಲಿ ನಡೆಯೋ ಸೀನ್ದು ಪ್ಲೇಸ್ ಇದೆ ನೋಡಿ. ಯಾರೋ ಇದಾರೆ ಆಲ್ರೆಡಿ.
ಮಾಡಿ. ಇದೇ ನೋಡಿ ಶ್ರೀರಾಮಚಂದ್ರ ಮೂವಿಲಿ shooting ಆಗುತ್ತಲ್ಲ, ಇದೇ ಪ್ಲೇಸು. ರವಿಚಂದ್ರನ್ ಅವರು ಅಲ್ಲಿಂದ ಓಡ್ ಬಂದ್ಬಿಟ್ಟು ಇಲ್ಲಿ ಕೆಳಗಡೆ ಜಿಗಿತಾರೆ. ಇದೇ ಪ್ಲೇಸ್ ನೋಡಿ. ಇದು ನಮ್ಮ ಸುತ್ತಮುತ್ತ ಇರೋದ್ರಿಂದ ನಮಗೂ ಹೇಳ್ಕೊಳ್ಳೋ ಖುಷಿ, ಯಾಕಂದರೆ ನಮ್ಮನ್ನು ರೆಕಗ್ನೈಸ್ ಮಾಡೋದೇ ತುಂಬ ಫೇಮಸ್ ಆಗಿರೋ ವಸ್ತುಗಳಿಂದ ಅಲ್ವಾ. ಹಾಗೆ ನನಗೆ ಈ ಥರ ಎಲ್ಲ ಯಾರು ಸಡನ್ನಾಗಿ ಕೇಳಿದಾಗ ಏನು ಪ್ಲೇಸಸ್ ಇದೆ ನಿಮ್ಮ ಸುತ್ತಮುತ್ತ ಅಂದ್ರೆ, ನಮ್ಮ ಸುತ್ತಮುತ್ತ ತುಂಬ ಪ್ಲೇಸಸ್ ಇದೆ. ಆದರೆ ಇದು ಒಂದು ತುಂಬ ಹೆಂಗೆ ಅಂದರೆ ಹೇಳ್ಕೊಳ್ಳೋಕ್ಕೂ ಒಂಥರ ಪ್ರೌಡ್ ನಮಗೆ, ಪಟ್ಟ ಹೇಳ್ಕೊಬೋದು ನಾವು. ಶ್ರೀರಾಮಚಂದ್ರ ಮೂವಿ shooting ಆಗಿದೆ, ಹಾಗೆ ಗಾಳಿಪಟ ಆಗಿದೆ. ಆಮೇಲೆ ಯುಗ ಪುರುಷ ಅಂದ ತಕ್ಷಣ ಎಲ್ರಿಗೂ ಬೇಗ ನೆನಪಾಗ್ತಾರೆ. ಯಾಕೆ ಹೇಳಿ, ಕಾಮಿನಿ ದೇವಿದು ಆಟಕ್ಕೆ ಎಲ್ರಿಗೂ ಬೇಗ ನೆನಪಾಗುತ್ತೆ. ಇಲ್ಲಿ ನೋಡಿ, ಅಲ್ಲಿಂದ ಅಲ್ಲಿಂದ ಶ್ರೀರಾಮಚಂದ್ರ ಮೂವಿದು ಓಡ್ ಬರ್ತಾರೆ ಗೊತ್ತಾ, ಅಲ್ಲಿಂದ ಓಡ್ ಬ ಓಡ್ ಬರೋದು. ಹಾಗೆ ರವಿಚಂದ್ರನ್ ಅವ್ರನ್ನ ಇಲ್ಲೇ ದುಡ್ಡು ಹಾಕೋದು ನೋಡಿ, ಇಲ್ಲೇ ನೋಡಿ, ಇಲ್ಲಿ ಕೆಳಗಡೆ ದುಡ್ಡು ಹಾಕ್ತಾರೆ. ಅದೇ ಪ್ಲೇಸೇ ಕೆಳಗಡೆ. ಇದೇನು ಜಾಸ್ತಿ ಉದ್ದ ಇಲ್ಲ, ಗೊತ್ತಲ್ಲ ನಮಗೆ shooting ಅಂದರೆ ಅದಕ್ಕೆ ಅದರದ್ದಾದ ಉಪ್ಪು ಖಾರ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ತಾರೆ ಅಂತ. ಆಮೇಲೆ ಇಲ್ಲೊಂದು ಮೆಟ್ಲಿದೆ ನೋಡಿ, ಇದು ತುಂಬ ಹಳೆ ಕಾಲದ ಮೆಟ್ಲು. ಇಲ್ಲಿಂದನೇ ನಮಗೆ ಅಲ್ಲಿ ಮೇಲ್ಗಡೆ ಗುಡ್ಡ ಇದೆ ಗೊತ್ತಾ, ಅದಕ್ಕೆ ಹೋಗ್ಬೋದು. ಇಲ್ಲಿ ಮೇಲ್ಗಡೆನೂ ಅಲ್ಲಿ ತನಕ ಆ ತುದಿ ತನಕ ಇದೆ ಗೊತ್ತಾ, ಆ ತುದಿ ತನಕನೂ ತೋಟ ಇದೆ. ಅಲ್ಲಿ ಕಾಣಿಸುತ್ತೆ ನೋಡಿ ಗುಡ್ಡ ನಮಗೆ. ಆ ಕಡೆ ದಾಟಿದ್ರೆ ಇದು ಬಲ್ಲಾಳರಾಯನ ದುರ್ಗನ ಕೋಟೆ ಹತ್ರ. ಹಿಂಗೆ ಹೋದ್ರೆ, ಈ ರೋಡಲ್ಲಿ ಹೋದ್ರೆ ಹತ್ರ ನಮಗೆ. ಆದರೆ ರೂಲ್ಸ್ ನಾವೆಲ್ಲ ಹೋಗಂಗಿಲ್ಲ, ಯಾಕೆ ಹೇಳಿ, ರೂಲ್ಸ್ ಮಾಡಿರೋದೇ ನಮ್ಮ ಒಳ್ಳೇದಕ್ಕೆ, ಪ್ರಾಣಿಗಳಿಗೆ ಹಾನಿ ಮಾಡಬಾರ್ದು ಅಂತ ಅಲ್ವಾ. ನಾವು ಏನೋ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದಲ್ವಾ. ಈ ಥರ ನಮ್ಮ ಸುತ್ತಮುತ್ತನೇ ಈ ಥರ ಇದೆ, ಇದರಲ್ಲೇ ಖುಷಿಯಾಗಿರೋಣ, ಯಾಕೆ ಸುಮ್ಮನೆ ರಿಸ್ಕ್ ತಗೊಳ್ಳೋದಲ್ವಾ. ಇದೆಲ್ಲ ಅಂದರೆ ನೋಡಿ, ಇದು ಗೊತ್ತಿತ್ತು ಯಾರಿಗಾದರೂ ಶ್ರೀರಾಮ ಮೂವಿ ಮೂವಿಲೇ shooting ಆಗಿರೋದು ಅಂತ ಯಾರಿಗಾರು ಗೊತ್ತಿತ್ತ? ಇಲ್ಲ ತಾನೇ. ಹಾಂ ಹಾಂ, ತುಂಬ ಸೆಕೆ ಬೇರೆ, ಒಂದು ನೀರು ಕುಡಿಯೋಣ. ಆಹಾ, ನೀರು ಎಷ್ಟು ಕೋಲ್ಡ್ ಆಗಿದೆ ಅಂದರೆ ಆ ಹೇಳೋಕ್ಕಾಗಲ್ಲ. ಯಾವ ಇದು ಬೇಡ, ಏನು ಮಿನರಲ್ ವಾಟ್ರ್ ಇದೆಯಲ್ಲ ಅದು ಯಾವುದು ಬೇಡ. ಇದು ನೇಚರು ನ್ಯಾಚುರಲ್ ಆಗಿ ಕೊಡೋದನ್ನ ಯಾವತ್ತೂ ನಾವು ಸ್ವೀಕರಿಸ್ಬೇಕು.
ನೋಡಿ, ಅದ್ ಮೇಲ್ಗಡೆಯಿಂದ ನೀರು ಬರುತ್ತೆ ನಮ್ಗೆ. ಇದೆಲ್ಲ ಜಲ ಜಲದ ನೀರೇ ಬರೋದು. ಯಾಕಂದ್ರೆ ಇದು ಗುಡ್ಡಕ್ಕೆ ಹತ್ರ ಆಗಿರೋದ್ರಿಂದ ಇಲ್ಲಿ ಜಲ ಬೇಗ ಬರುತ್ತೆ. ಹಾಗೆ ನೀರು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಜಾಸ್ತಿ ಜನ ಗೊತ್ತಿಲ್ಲ ಈ ಪ್ಲೇಸಲ್ಲಿ. ಇಲ್ಲಿ ಲೋಕಲ್ ಎಲ್ಲ ಇದಾರಲ್ಲ, ಅವರಿಗೆಲ್ಲ ಗೊತ್ತಿದೆ. ಆ, ನಾನು ಲೋಕಲ್ ಎಲ್ಲ ಇಲ್ಲಿಗೆ, ಹಾಗಾಗಿ ನನಗೂ ಗೊತ್ತಿದೆ. ಇಲ್ಲಾಂದ್ರೆ ತುಂಬ ಜನರಿಗೆ ಗೊತ್ತಿದ್ರೆ ಇಲ್ಲಿ ತುಂಬ ಟೂರಿಸ್ಟ್ ಅವ್ರು ಬರ್ತಾ ಇದ್ರು. ಆದರೆ ಯಾರಿಗೆ ಗೊತ್ತಿಲ್ಲಲ್ಲ ಅಷ್ಟು. ಅದಕ್ಕೆ ಇಷ್ಟೊಂದು ಪೀಸಾಗಿ ಕೂಲ್ ಆಗಿದೆ. ಯಾಕಂದ್ರೆ ನಾನು ಒಬ್ಬನೇ ಇದ್ದೀನಲ್ಲ, ಅದಕ್ಕೋಸ್ಕರ.